Micro finance ಹಾವಳಿ ಏನಾಗಿದೆ, ಇದನ್ನು ತಡೆಗಟ್ಟೋಕೆ ಒಂದು ಸುಗ್ರೀವಾಜ್ಞೆಯನ್ನು ತರೋಕೆ ಹೊರಟಿದ್ದಾರೆ. ನಮ್ಮ siddaramayya ನವರು ಇದಕ್ಕೆ ಸಹಿಯನ್ನು ಹಾಕಿದ್ದಾರೆ. ಇನ್ನು ರಾಜ್ಯಪಾಲರ ಸಹಿ ಬೇಕಾಗಿದೆ. ಈ ಸುಗ್ರೀವಾಜ್ಞೆಯಲ್ಲಿ ಏನೇನಿದೆ ಅದೆಲ್ಲವನ್ನು ಕೂಡ ಜಾರಿಗೆ ತಂದರೆ ಈ ಮೈಕ್ರೋ ಫೈನಾನ್ಸ್ನವರು ನಿಜವಾಗ್ಲೂ ಮುಂದೆ ಸಾಲ ಕೊಡೋಕ್ಕೆ ಮುಂದೆ ಬರಲ್ಲ. ಅದರಲ್ಲಿ ಏನಿದೆ ಅನ್ನೋದೆಲ್ಲವೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತನೂ ಮೊದಲು ಕೆಲವರಿಗೆ ಈ micro finance ಅಂದರೆ ಏನು ಅಂತ ಗೊತ್ತಿರಲ್ಲ. ನೋಡಿ, ನಮ್ಮ ಹಳ್ಳಿಗಳ ಕಡೆ ನೀವು ನೋಡಿರ್ಬೋದು, ಒಂದು ಸಂಘವನ್ನು ಮಾಡ್ಕೊಳ್ಳಿ, ಒಂದು ಸಂಘದ ವತಿಯಿಂದ 50,000ನೋ 25,000ನೋ 1 ಲಕ್ಷನೋ ಸಾಲ ಕೊಡ್ತಾರೆ. ಒಂದಷ್ಟು ಜನ, ಒಂದು 4 ಜನನೋ 6 ಜನನೋ ಕೂಡ್ಕೊಳ್ಳಿ, ಸಾಲವನ್ನು ತಗೊಳ್ಳಿ ಅಂತ ಆ್ಯಕ್ಚುಲಿ ಬರ್ತಾರೆ. ಸಂಘದ ಕಡೆಯಿಂದ ಬರ್ತಾರೆ, micro finance ಸಂಘದ ಕಡೆಯಿಂದ ಬರ್ತಾರೆ. ಅವರಿಗೆ ಒಂದಷ್ಟು ದಾಖಲಾತಿಗಳನ್ನು, ಆಧಾರ್ ಕಾರ್ಡನ್ನು ಮತ್ತು ಒಂದಷ್ಟು ರೇಷನ್ ಕಾರ್ಡ್ ಆಗಿರ್ಬೋದು, ಈ ರೀತಿ ಎಲ್ಲ ಕೆಲವು ದಾಖಲಾತಿಗಳನ್ನು ಸಂಗ್ರಹಿಸಿಕೊಂಡು ಸಾಲಗಳನ್ನು ಕೊಡ್ತಾರೆ. ಆಯಿತಾ? ಒಂದು ಮೈಕ್ರೋ ಫೈನಾನ್ಸು ಒಂದು ಮನೆಗೆ ಒಬ್ಬರು ಕೊಟ್ಟಿರ್ತಾರೆ, ಇನ್ನೊಂದು 3-4 ಜನ ಮೈಕ್ರೋ ಫೈನಾನ್ಸ್ನವ್ರು ಬಂದು ಒಟ್ಟಿನಲ್ಲಿ ಮನೇಲಿ 4 ಜನ ಇದ್ರೆ 4 ಜನಕ್ಕೂ ಸಿಕ್ಬಿಟ್ಟಿರುತ್ತೆ ಅಂತ ಅಂದ್ಕೊಳ್ಳಿ. ಪಾಪ ಈ ಹಳ್ಳಿಗಳಲ್ಲಿ ಅವರಿಗೆ ತಿಂಗಳಿಗೆ 10,000 15,000 ಆದಾಯ ಬರೋದೇ ಇಲ್ಲ, ಅವ್ರು ಎಲ್ಲಿಂದ ತಂದು ಕಟ್ತಾರೆ? ಓಕೆ, ಇದು ಒಂದು ಕಡೆ ಆದರೆ ಈ ಸಾಲ ಕೊಡ್ತಕ್ಕಂಥ micro finance ಕಂಪ್ನಿಗಳು ಆ್ಯಕ್ಚುಲಿ ಇವು ಕೂಡ ಸಾಲದಲ್ಲೇ ಇರ್ತವೆ. ಯಾಕೆಂದರೆ ಎಷ್ಟೋ micro finance ಕಂಪ್ನಿಗಳು ಸಂಪೂರ್ಣವಾದ ದುಡ್ಡನ್ನು ಇಟ್ಟುಕೊಂಡು ಏನು ಬಡವರಿಗೆ ಸಾಲವನ್ನು ಕೊಡ್ತಾ ಇರಲ್ಲ. ಅವು ಕೂಡ ಸಾಲವನ್ನು ಮಾಡಿ, ದೊಡ್ಡ ಮಟ್ಟದಲ್ಲಿ ಸಾಲವನ್ನು ಮಾಡಿ ಇನ್ನು ಸ್ವಲ್ಪ ನಾವು ದುಡ್ಡನ್ನು ಮಾಡ್ಕೋಬೋದಲ್ಲ ಅನ್ನೋ ಆಸೆಗೆ ಇವರಿಗೆ ಸಾಲವನ್ನು ಕೂಡ ಕೊಡ್ತಾ ಇರ್ತಾರೆ. ಅವರುಗಳ ಕಥೆನೂ ಕೂಡ ಅವ್ರಿಗೆ ಮೈಕ್ರೋ ಫೈನಾನ್ಸ್ನವ್ರಿಗೂ ಕೂಡ ಅವ್ರದ್ದೇ ಆದ ಒಂದು ಪ್ರೆಷರ್ ಇರುತ್ತೆ. ಓಕೆನಾ? ಅವ್ರೇನು ಮಾಡ್ತಾರೆ, ತಮ್ಮ ಕೆಲಸಗಾರರನ್ನು ಕಳಿಸ್ತಾರೆ. ಕಳಿಸಿ ಅವ್ರ ಮನೆ ಬಳಿ, ಬಡವ್ರ ಮನೆ ಬಳಿ ಕಳಿಸಿ ಅವರಿಗೆ ಒಂದು ರೀತಿಯಾದ ಟಾರ್ಚರನ್ನು ಕೊಡ್ತಾರೆ. ನೀವು ಅವ್ರು ಯಾವ ರೀತಿಯಾದ ಟಾರ್ಚರನ್ನು ಕೊಡ್ತಾರೆ ಅಂದರೆ, ಒಂದು, ನೀವು ಮನೆ ಮಠ ಆಸ್ತಿ ಏನಾರ ಇದ್ದರೆ ಮಾರಿ ಸಾಲವನ್ನು ತಂದು ತೀರಿಸಿ, ಇಲ್ಲ ಅಂತ ಅಂದರೆ ನೀವು ಸತ್ತೋಗ್ಬಿಡಿ, ಆಯಿತಾ? ನಮಗೆ ಇದರಲ್ಲಿ ಆ್ಯಕ್ಚುಲಿ ಇನ್ಸೂರೆನ್ಸ್ ಇರುತ್ತೆ, ನೀವು ಸತ್ತೋಗ್ಬಿಟ್ರೆ ನಾವು ಇನ್ಸೂರೆನ್ಸನ್ನು ಕ್ಲೈಮ್ ಮಾಡ್ಕೊಳ್ತೀವಿ ಅನ್ನುವಂಥ ಒಂದು ಲೆಕ್ಕಕ್ಕೆ ಈ ಮೈಕ್ರೋ ಫೈನಾನ್ಸ್ನವರು ಹೋಗ್ತಾರೆ. ಅಂದರೆ ಅವರಿಗೆ ಬೇಕಾಗಿರ್ತಕ್ಕಂಥದ್ದು ದುಡ್ಡು, ಇಲ್ಲಿ ಸ್ವಾರ್ಥತೆ ಮೆರಿತಾ ಇರುತ್ತೆ, ಆಯಿತಾ? ಆದರೆ ಈ ಬಡವರು ಈ ರೀತಿಯಾದ ಮೈಕ್ರೋ ಫೈನಾನ್ಸ್ಗೆ ಯಾಕೆ ಹೋಗ್ತಾರೆ? ಬ್ಯಾಂಕ್ಗಳಿಗೆ ಯಾಕೆ ಹೋಗಲ್ಲ? ಬ್ಯಾಂಕುಗಳಿಗೆ ಯಾಕೆ ಹೋಗಲ್ಲ ಅಂತಂದರೆ ಸ್ವಾಮಿ, ಬ್ಯಾಂಕುಗಳಲ್ಲಿ ನೂರಾರು ದಾಖಲಾತಿಗಳನ್ನು ಕೇಳ್ತಾರೆ, ನೂರಾರು ಕ್ವಶನ್ಗಳಿರುತ್ತೆ. ಅಲ್ಲಿ ರೂಲ್ಸ್ಗಳನ್ನು ಫಾಲೋ ಮಾಡಿ ಸಾಲಗಳನ್ನು ತಗೊಳ್ಳೋದು ತುಂಬ ಕಷ್ಟ ಇದೆ. ಅದಕ್ಕೆ ಈ ಮೈಕ್ರೋ ಫೈನಾನ್ಸ್ನವರು ಒಂದು ಸ್ವಲ್ಪ ಸಡಿಲ ಇರುತ್ತೆ, ಬೇಗನೆ ಸಾಲ ಸಿಗುತ್ತೆ. ಇದಕ್ಕೋಸ್ಕರ ಆ್ಯಕ್ಚುಲಿ ಇಲ್ಲಿ ತಗೊಂಡು ಈ ರೀತಿ ತಗಲಾಕೊಳ್ತಾರೆ. ಆದರೆ ಇವಾಗ ನಿಜವಾಗ್ಲೂ ನಮ್ಮ ರಾಜ್ಯ ಸರ್ಕಾರ ಒಂದು ಸುಗ್ರೀವಾಜ್ಞೆಯನ್ನು, ಒಂದು ಬಿಲ್ ಪಾಸ್ ಮಾಡೋಕ್ಕೆ ಹೊರಟಿದೆ. ಇದು ನಿಜವಾಗ್ಲೂ ಈ ಒಂದು ಸುಗ್ರೀವಾಜ್ಞೆ ಜಾರಿಗೆ ಬಂದರೆ ಈ ಮೈಕ್ರೋ ಫೈನಾನ್ಸ್ನವರು ಮುಂದೆ ಸಾಲ ಕೊಡೋಕ್ಕೆ ಮುಂದೆ ಬರಲ್ಲ. ಯಾಕೆಂದರೆ ಆ ರೀತಿಯಾಗಿ ಸರಿಯಾಗಿ ಕತ್ತಿಗೆ ಕುಣಿಕೆ ಅಂತಾರಲ್ಲ, ಆ ರೀತಿ ಹಾಕಿದೆ ರಾಜ್ಯ ಸರ್ಕಾರ. ಆ್ಯಕ್ಚುಲಿ siddaramayya ನವರು ಈ ಒಂದು ಬಿಲ್ಗೆ ಸಹಿಯನ್ನು ಹಾಕ್ಬಿಟ್ಟಿದ್ದಾರೆ. ಇನ್ನು ರಾಜ್ಯಪಾಲರ ಮುಂದೆ ಈ ಒಂದು ಸುಗ್ರೀವಾಜ್ಞೆಯ ಪ್ರತಿ ಇದೆ. ಇದಕ್ಕೆ ಅವ್ರೇನಾದರೂ ಸಹಿ ಹಾಕ್ಬಿಟ್ರೆ, ಆ್ಯಕ್ಚುಲಿ ಬನ್ನಿ ಈ ಒಂದು ಸುಗ್ರೀವಾಜ್ಞೆಯಲ್ಲಿ ಏನಿದೆ ಅಂತ ತಿಳ್ಕೊಂಡು ಬಂದ್ಬಿಡೋಣ, ಆಯಿತಾ? ಬನ್ನಿ ನೋಡಿ, ಸುಗ್ರೀವಾಜ್ಞೆಯಲ್ಲಿ ನಿಯಮ ಉಲ್ಲಂಘನೆ ಮಾಡಿದ್ರೆ 10 ವರ್ಷ ಜೈಲು. ಇದು ಆ್ಯಕ್ಚುಲಿ ಮೈಕ್ರೋ ಫೈನಾನ್ಸ್ನವ್ರಿಗೆ ಒಂದು ನಿಯಮ ಅಂತ ಇರುತ್ತೆ, ಅದನ್ನು ಉಲ್ಲಂಘನೆ ಮಾಡೋಂಗಿಲ್ಲ. ನೀವು ಬೆಳಿಗ್ಗೆ 9 ಗಂಟೆಗೆ ಒಳಗಡೆ ಹೋಗಿ ಬಡವರ ಮನೆ ಮುಂದೆ ಕೂರುವಷ್ಟಿಲ್ಲ. ಸಾಯಂಕಾಲ 6 ಗಂಟೆ ಆದಮೇಲೆ ಅವರಿಗೆ ಎಲ್ಲಿದ್ರೆ ಅಲ್ಲಿಗೆ ಹೋಗಿ ಹುಡಿಕೊಂಡೋಗಿ ಟಾರ್ಚರ್ ಕೊಡುವಂತಿಲ್ಲ. ಈ ರೀತಿ ನಿಯಮಗಳನ್ನು ಏನಾದರೂ ಉಲ್ಲಂಘನೆ ಮಾಡಿದ್ರೆ 10 ವರ್ಷ ಜೈಲಾಗುತ್ತೆ, ಆಯಿತಾ? ಹಾಗೆ 5 ಲಕ್ಷ ದಂಡನೂ ಕೂಡ ತೆರಬೇಕಾಗುತ್ತೆ ಈ ಮೈಕ್ರೋ ಫೈನಾನ್ಸ್ನವರು. ಹಾಗೆ ಎರಡನೇದು ನೋಡಿ, ಸಾಲಗಾರರಿಂದ ಯಾವುದೇ ವಸ್ತುವನ್ನು ಅಡಮಾನ ಇಟ್ಟುಕೊಳ್ಳುವಂತಿಲ್ಲ. ನೀವು ನೋಡಿರ್ಬೋದು, ಕೆಲವು ಕಡೆ ನಿಮಗೆ ಸಾಲ ಕೊಡೋಕ್ಕಾಗಲ್ಲ, ನೀವು ನಿಮ್ಮ ಸಿಕ್ಕ ಬೇರೆ ಕಡೆ ಎಲ್ಲ ಸಾಲ ತಗೋಬಿಟ್ಟಿದ್ದೀರಿ, ಹಂಗಾಗಿ ನಿಮಗೆ ಏನಾದರೂ ಒಂದು ಅಡಮಾನ ಕೊಡಿ ಅಂತಂದರೆ ಅಡ ಇಡಿ, ಒಂದು ಆಸ್ತಿ ಪತ್ರ ಅಡ ಇಡಿ, ಈ ರೀತಿ ಯಾವುದೇ ಒಂದು ಇದನ್ನು ಕೂಡ, ಅದನ್ನು ಆಸ್ತಿ ಮಾತ್ರನೇ ಅಲ್ಲ, ಬೇರೆ ಯಾವುದನ್ನು ಕೂಡ ಅಡ ಇಟ್ಸ್ಕೊಂಡು ಸಾಲಗಳನ್ನು ಕೊಡುವಷ್ಟಿಲ್ಲ ಮೈಕ್ರೋ ಫೈನಾನ್ಸ್ಗಳೇ, ಜ್ಞಾಪಕ ಇರಲಿ. ಆಮೇಲೆ ಈ ನೋಂದಣಿ ರಹಿತ ಫೈನಾನ್ಸ್ ಕಂಪನಿ, ಇದರ ಸಾಲ ಮನ್ನಾ ಆಗ್ತಾ ಇದೆ. ಎಸ್, ಇದು ಒಂದು ಖುಷಿಯ ವಿಚಾರ. ಹೇಗಪ್ಪ ಅಂತಂದರೆ, ಆ್ಯಕ್ಚುಲಿ ಇವಾಗ ಏನು ಸುಗ್ರೀವಾಜ್ಞೆ ಬರ್ತಾ ಇದೆಯೋ, ಈಗ ಸುಗ್ರೀವಾಜ್ಞೆ ಬಂದರೆ ಯಾವುದು ನೋಂದಣಿ ಆಗಿರಲ್ವೋ ಮೈಕ್ರೋ ಫೈನಾನ್ಸ್ಗಳು, ಅವುಗಳು ಏನು ಸಾಲಗಳನ್ನು ಕೊಟ್ಟಿರುತ್ತೋ ಬಡವರಿಗೆ, ಆ ಸಾಲಗಳೆಲ್ಲವೂ ಕೂಡ ಮನ್ನಾ ಆಗುತ್ತೆ. ಎಸ್, ಇಲ್ಲಿ ಬಡವರು ಒಂದು ಖುಷಿಯ ವಿಚಾರವನ್ನು ನಿಜವಾಗ್ಲೂ ಅನುಭವಿಸ್ಬೋದು. ಆದರೆ ನೋಡೋಣ ಮುಂದೆ ಇದೆಲ್ಲದಕ್ಕೂ ಕೂಡ ಆನ್ಸರ್ ಸಿಗುತ್ತೆ. ಹಾಗೆ ಬಡವರು ಕೂಡ ಇದು ನೋಂದಣಿ ಮಾಡ್ಕೊಂಡಿದ್ಯಾ ಇಲ್ವಾ ಅನ್ನೋದನ್ನು ಕೂಡ ಕನ್ಫರ್ಮ್ ಮಾಡಿಕೊಂಡು ಮುಂದುವರಿಬೇಕಾಗತ್ತೆ. ಹಾಗೆ ಸಾಲ ತೆಗೆದುಕೊಂಡವರ ಮೇಲೆ ಕೋರ್ಟ್ನಲ್ಲಿ ಪ್ರಕರಣ ದಾಖಲಿಸುವಂತಿಲ್ಲ. ನೋಡಿ ಹೇಗಿದೆ, ಸಾಲ ತಗೊಂಡವ್ರ ಮೇಲೆ ಕೋರ್ಟ್ ಇದೆಯಲ್ವಾ, ಕೋರ್ಟೇ ಪ್ರಕರಣ ದಾಖಲಿಸುವಂತಿಲ್ಲಂತೆ. ಅಂದರೆ ಈಗ ಏನು ಮಾಡುತ್ತೆ ಇದು, ಸಾಲ ಕೊಟ್ಟವರು ಮೈಕ್ರೋ ಫೈನಾನ್ಸ್ಗಳು ನಿಜವಾಗ್ಲೂ ಭಾರಿ ದೊಡ್ಡ ಮಟ್ಟದ ಅದು ಹೊಡೆತ ಅಂತಲೇ ಹೇಳ್ಬೋದು ಸಾಲ ಕೊಟ್ಟಂಥ micro finance ಕಂಪ್ನಿಗಳಿಗೆ. ಆದರೆ ಸಾಲ ಈಸ್ಕೊಂಡವ್ರಿಗೆ ಸ್ವಲ್ಪ ರಿಲೀಫ್ ಇರುತ್ತೆ, ಬಡವರುಗಳಿಗೆ ಇದರ ಅವಶ್ಯಕತೆ ಇದೆ, ಆಯಿತಾ? ನೋಂದಣಿಗೆ 1 ವರ್ಷ ಅವಧಿ ಇರುತ್ತೆ. ಅಂದರೆ ಈಗ ನಾವೇನು ಈ ಮೈಕ್ರೋ ಫೈನಾನ್ಸ್ಗಳು ನೋಂದಣಿಯನ್ನು ಮಾಡಿಸ್ಕೊಳ್ತಾರೋ ಅದಕ್ಕೆ 1 ವರ್ಷಗಳ ವಾರಂಟಿ ಮಾತ್ರ ಇರುತ್ತೆ. 1 ವರ್ಷದ ನಂತರ ಮತ್ತೆ ಇವರು ನೋಂದಣಿನ ಮಾಡಿಸ್ಕೋಬೇಕಾಗತ್ತೆ. 2 ವರ್ಷಕ್ಕೆ 3 ವರ್ಷಕ್ಕೆ ಇವರು ನೋಂದಣಿಯನ್ನು ಮಾಡಿಕೊಡಲ್ಲ. ಆಮೇಲೆ 60 ದಿನಕ್ಕೆ ಮೊದಲೇ ನವೀಕರಣದ ಅರ್ಜಿಯನ್ನು ಹಾಕೋಬೇಕಾಗತ್ತೆ ಈ ಮೈಕ್ರೋ ಫೈನಾನ್ಸ್ಗಳವರು, ಆಯಿತಾ? ಇನ್ನೂ 60 ದಿನ ಇದೆ ಅನ್ನುವಾಗಲೇ ನವೀಕರಣದ ಅರ್ಜಿಯನ್ನು ಹಾಕೋಬೇಕಾಗತ್ತೆ. ಎಸ್, ಇದು ಆ್ಯಕ್ಚುಲಿ ಈಗ ಏನು ಸುಗ್ರೀವಾಜ್ಞೆ ಇದೆಯೋ, ಬಿಲ್ ಪಾಸ್ ಆಗಿದೆಯೋ ಅದರ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಎಸ್, ಈ ಒಂದು ಸುಗ್ರೀವಾಜ್ಞೆ ಜಾರಿಗೆ ಬಂದರೆ ಬಡವರಿಗೆ ಒಂದಷ್ಟು ಹೆಲ್ಪ್ ಆಗುತ್ತೆ. ಹಾಗೆ ಈ ಒಂದು ಯಮ ಸ್ವರೂಪಿ ಮೈಕ್ರೋ ಫೈನಾನ್ಸ್ಗಳು ಏನಿದೆ, ಇದರ ಒಂದು ಅಹಂಕಾರ, ದುರಹಂಕಾರ, ಬಡವರಿಗೆ ಟಾರ್ಚರ್ ಏನು ಮಾಡ್ತಾಯಿದಾರೋ ಅದರ ಒಂದು ಇದು ಕೂಡ ಕಡಿಮೆ ಆಗುತ್ತೆ ಅಂತ ಹೇಳ್ಬೋದು. ಎಸ್, ರಾಜ್ಯ ಸರ್ಕಾರ ಬೇಗ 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 ಈ ಒಂದು ಬಿಲ್ಲನ್ನು ಪಾಸ್ ಮಾಡಲಿ ಅಂತ ನಾವು ಕೇಳ್ಕೊತೀವಿ. ನಿಮ್ಗೇನು ಅನ್ನಿಸ್ತಿದೆ ಕಮೆಂಟ್ ಮಾಡಿ.